ನಮಸ್ಕಾರ. ರಾಜ್ಯ ರಾಜಕಾರಣ, ರಾಷ್ಟ್ರ ರಾಜಕಾರಣ ಸೇರಿದಂತೆ ಈಗ ಸದ್ಯ ಸುದ್ದಿಯಲ್ಲಿರುವಂತಹ ಸುದ್ದಿ ಯಾವುದು ಸದ್ದನ್ನ ಮಾಡ್ತಾ ಇದೆ, ಯಾವುದೆಲ್ಲ ಚರ್ಚೆಗೆ ಗ್ರಾಸವಾಗಿದೆ, ಯಾವುದು ಪ್ರಚಲಿತದಲ್ಲಿ ಇದೆ ಅನ್ನುವಂತಹ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗುವಂತಹ ಕಾರ್ಯಕ್ರಮವೇ Power Politics. ನಾನು ನಿಶ್ಚಿತ. bengaluru ಇನಲ್ಲಿ ನಡೀತಾ ಇರುವಂತಹ ಅಂತಾರಾಷ್ಟ್ರೀಯ ಸಿನಿಮಾ ಉತ್ಸವಕ್ಕೆ ಬಾರದಲೇ ಇರುವಂತಹ kannada ಚಿತ್ರರಂಗದ ಕಲಾವಿದರಿಗೆ ವೇದಿಕೆಯಲ್ಲೇ DCM DK Shivakumar ಅವರು ಹಿಗ್ಗಾಮುಗ್ಗಾ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ರು. ನೆಟ್ಟು ಬೋಲ್ಟು ಎಲ್ಲೆಲ್ಲಿ ಸರಿ ಮಾಡಬೇಕು ಅದು ನನಗೆ ಗೊತ್ತಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ ಸಾಕಷ್ಟು ಸುದ್ದಿಯನ್ನ ಮಾಡ್ತಾ ಇದೆ, ಸುದ್ದಿಗೂ ಸಹ ಗ್ರಾಸವಾಗಿದೆ, ಚರ್ಚೆ ಆಗ್ತಾ ಇದೆ. ಇನ್ನು ಪ್ರಮುಖ ನಾಯಕರು ಜೊತೆಗೆ ಸಿನಿಮಾ ನಟ ನಟಿಯರು ಇದರ ಬಗ್ಗೆ ಸಮರ್ಥನೆಯನ್ನ ಸಹ ಮಾಡ್ಕೊಂಡಿದ್ದಾರೆ. ಮೊದಲನೇದಾಗಿ DCM DK Shivakumar ಅವರು ಮೊದಲ ದಿನ ನಡೆದಂತಹ ಕಾರ್ಯಕ್ರಮದಲ್ಲಿ ಕೊಟ್ಟಂತಹ ಹೇಳಿಕೆಯನ್ನು, ಅದಕ್ಕೆ ವಿಪಕ್ಷದ ನಾಯಕರು ಯಾವ ರೀತಿ ತಿರುಗೇಟನ್ನ ಕೊಟ್ಟಿದ್ರು ಅನ್ನುವಂತಹ ಅಂಶವನ್ನ ನೋಡ್ತಾ ಹೋಗೋಣ ನಾವು.
ಮುಖ್ಯವಾಗಿ ತಾವೆಲ್ಲ ಬಹಳ ಜನ ಕಲಾವಿದರು ಬಂದಿದ್ದೀರಿ, ಪ್ರೊಡ್ಯೂಸರ್ಸ್ ಬಂದಿದ್ದೀರಿ, ಆಕ್ಟರ್ಸ್ ಬಂದಿದ್ದೀರಿ, ಸಪೋರ್ಟ್ ಮಾಡೋಂಥವ್ರು ಚಲನಚಿತ್ರಕ್ಕೆ. ಸ್ಟೇಜ್ ಮೇಲಿರೋರ್ಕಿನ್ನ ನಿಮಗೆ ಯಾರ್ಯಾರು ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದೀರಿ, ನಿಮ್ಮೆಲ್ಲರೂ ಕೂಡ ಸರ್ಕಾರದ ಪರವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. And I would like to first thank all the guests who have come from all over the country and the globe for this international film festival at Bangalore, the garden city with such a beautiful atmosphere. You see the weather and the culture. India is very strong, Bangalore is very strong for this weather which you are. This is a air-conditioned city itself. This is the strength of Bangalore. ಮತ್ತು ನಾನು ಇವತ್ತು ಬಹಳ ಜನ ಎಲ್ಲ ಕಲಾವಿದರೆಲ್ಲ ಮಾತಾಡಿದ್ದಾರೆ, ಇನ್ನು ಚೀಫ್ ಮಿನಿಸ್ಟರ್ ಕೂಡ ಮಾತಾಡಿದ್ದಾರೆ. ಉತ್ತಮ ಸಾಹಿತ್ಯ, ಸಂಗೀತ, ಸಿನಿಮಾ ನಮ್ಮ ಸಂಸ್ಕೃತಿನೇ ನಮ್ಮ ದೇಶದ ಒಂದು ದೊಡ್ಡ ಆಸ್ತಿ. ಈ ಹಿನ್ನೆಲೆಯಲ್ಲಿ ಇವತ್ತೆಲ್ಲ ಚಿತ್ರರಂಗ ನಡೀತಾ ಇದೆ.
ಸರ್ವೆ ನೋಡಿದ್ದೀನಿ ನಾನು ಇದ್ರ ಬಗ್ಗೆ. ಸುಮಾರು 18% ಪಾಪ್ಯುಲೇಷನ್ಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋದು ನಮ್ಮ film industry. Direct indirect employment create ಮಾಡೋಂಥದ್ದು film industry. ನಾನೊಬ್ಬ ಎಕ್ಸಿಬಿಟರ್ ಆಗಿ ಬೆಳೆದವನು. ಇಂದಿರಾ ಗಾಂಧಿ ಹೆಸರಿನಲ್ಲಿ ಚಿತ್ರಮಂದಿರ ಇಟ್ಟಿದ್ದವನು. 4 ಚಿತ್ರಮಂದಿರ ಊರಲ್ಲಿತ್ತು, ಬಿಟ್ಬಿಟ್ಟೆ ಎಲ್ಲ. ನಮ್ಮ ಟೂರಿಂಗ್ ಟ್ಯಾಕೀಸ್ಗಳು ಇಟ್ಕೊಂಡಿದ್ದೆ. ಈಗ 23 ಸ್ಕ್ರೀನ್ ಇದೆ. ಆ 23 ಸ್ಕ್ರೀನಲ್ಲಿ ಒಂದಿನನೂ ಕೂತ್ಕೊಂಡು ನೋಡೋಷ್ಟು ನನಗೆ ಭಾಗ್ಯ ಸಿಕ್ಕಲಿಲ್ಲ, ಟೈಮ್ ಸಿಕ್ಕಲಿಲ್ಲ. ಸೊ ಆದರೂ ಕೂಡ ನನಗೂ ಈ ಚಿತ್ರರಂಗಕ್ಕೂ, ನನಗಲ್ಲ ಬೇಕಾದಷ್ಟು ರಾಜಕಾರಣಿಗಳಿಗೂ ಚಿತ್ರರಂಗಕ್ಕೂ ಬಹಳ ನಂಟು. ಬೇಕಾದಷ್ಟು ಎಲ್ಲ ಮಕ್ಕಳುಗಳೆಲ್ಲ ಚಿತ್ರಮಂದಿರಕ್ಕೆ ಎಂಟ್ರಿ ಕೊಟ್ಬಿಟ್ಟು ಪ್ರಮೋಟ್ ಮಾಡ್ಬಿಟ್ಟು ರಾಜಕೀಯಕ್ಕೆ ತರಕ್ಕೆ ಬೇಕಾದಷ್ಟು ಜನ ಪ್ರಯತ್ನ ಮಾಡಿದ್ದಾರೆ. ಕೆಲವು ಸಕ್ಸಸ್ ಆಗಿದ್ದಾರೆ, ಕೆಲವು ಫೇಲ್ ಆಗಿದ್ದಾರೆ. ನಮ್ಮ ರಾಜ್ಯವರಾದಂಥ ಜಯಲಲಿತಾ ಇರ್ಬೋದು, ರಜನಿಕಾಂತ್ ಇರ್ಬೋದು, ಇವರೆಲ್ಲ ಹೋಗಿ ಬೇರೆ ಬೇರೆ ರಾಜ್ಯದಲ್ಲಿ ಬಹಳ ಪ್ರಸಿದ್ಧವಾಗಿ ಬೆಳೆದಂಥವ್ರು, ರಾಜ್ಯ ನಾಯಕ, ರಾಷ್ಟ್ರ ನಾಯಕತ್ವ ಎಲ್ಲ ಚೀಫ್ ಮಿನಿಸ್ಟರ್ಗಳಾಗಿದ್ದೆಲ್ಲ NTR ಅಂತವರೆಲ್ಲ ತಮಿಳುನಾಡಲ್ಲೆಲ್ಲ ನಾವೆಲ್ಲ ಗಮನಿಸಿದ್ದೇವೆ. ಸೊ ಅವ್ರು ಹೇಳ್ದಂಗೆ ಬ್ಯಾರಿಯರ್ ಇಲ್ಲ, ಯಾರು ಎಲ್ಲಿ ಬೇಕಾದ್ರೂ ಬೆಳಿಬೋದು, ಮಾಡ್ಬೋದು. ಸೊ ಕೆಲವು ನೀವೆಲ್ಲ ಬಣ್ಣ ಹಾಕೊಂಡು ನಾಟಕ ಮಾಡ್ತೀರಿ, ನಾವು ಬಣ್ಣ ಹಾಕೊಳ್ದೆ ದಿನ ಸಿನಿಮಾ ಮಾಡ್ತಾ ಇದ್ದೀವಿ, ಬಣ್ಣ ಹಾಕೊಳ್ದೆ ಸಿನಿಮಾ ಮಾಡ್ತಾ ಇದ್ದೀವಿ. ಬಟ್ ನನಗೆ ಈ ಫಿಲಂ ಇಂಡಸ್ಟ್ರಿ ಬಗ್ಗೆ ಬಹಳ ಕೋಪ ಬಂದ್ಬಿಟ್ಟಿದೆ, ನನಗೆ ಸಿಟ್ಟು ಬಂದ್ಬಿಟ್ಟಿದೆ. ಫಿಲಂ ಚೇಂಬರ್ ಆಫ್ ಕಾಮರ್ಸು, ಈ ಆಕ್ಟರ್ಗಳ ಬಗ್ಗೆ ನನಗೆ ಸಿಟ್ಟು. ನೋಡ್ತಾ ಇದ್ದಾನೆ ವೆಂಕಟೇಶ್. ಯಾಕೆ ಅಂದ್ರೆ ನಾವು ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಮಾಡ್ದೋ ಕಷ್ಟ ಕಾಲದಲ್ಲಿ bengaluru ನೀರಿಗೋಸ್ಕರ. ನಾನು ಸಿದ್ದರಾಮಯ್ಯನವರು ಎಲ್ಲ ಸೇರಿ 150 ಕಿಲೋಮೀಟರ್ ನಡೆದು, ಕೋವಿಡ್ ಸಂದರ್ಭ ನಮ್ಮ ಸ್ವಂತಕ್ಕೆ ನಾವು ನಡಿಲಿಲ್ಲ, ಆದ್ರೆ ರಾಜ್ಯದ ಹಿತಕ್ಕೆ ನಾವು ನಡೆದೋ. ಸಾಧು ಕೋಕಿಲ ಮತ್ತು ವಿಜಿ ಇಬ್ರು ಬಿಟ್ರೆ ಯಾರು ಪಾರ್ಟಿಸಿಪೇಟ್ ಮಾಡಲಿಲ್ಲ. ನೀವು ಅಸೋಸಿಯೇಷನ್ ಅವ್ರು ಬಂದಿದ್ರಿ ನೀವು, ಅದನ್ನ ಕಲಾವಿದರ ಪೈ ಕೇಳ್ತಾ ಇದ್ದೀನಿ. ನೀವೆಲ್ಲ ಮ್ಯಾನೇಜ್ಮೆಂಟ್ ಅವ್ರು ಕೆಲವರು ಬಂದಿದ್ರಿ, ಚೇಂಬರ್ ಅವ್ರು, ನಾನೇ ಪರ್ಸನಲ್ ಆಗಿ ಬಂದು ಚೇಂಬರ್ ಕರೆದಿದ್ದೆ. ಸೊ ನನಗೆ ಈ ಆಕ್ಟರ್ಗಳು ಇವರೆಲ್ಲ ಕೆಲವರೆಲ್ಲ ಬಳಸ್ಕೊಳ್ತಾರೆ, ಆಮೇಲೆ ಕೊಮೇಲೆ ಬಿಸಾಕ್ತಾರೆ. ಸೊ ಹಂಗ್ ತಿಳ್ಕೊಳಕ್ ಹೋಗ್ಬಿಡಿ. ಅಷ್ಟಿಗೆ ನಮ್ಮ ಸರ್ಕಾರ ಬಂದ ತಕ್ಷಣ ಫಸ್ಟ್ ಸಾಧು ಕೋಕಿಲಾಗೆ ಅಧ್ಯಕ್ಷರು ಮಾಡಬೇಕು ಅಂತ ನಾನು ಚೀಫ್ ಮಿನಿಸ್ಟರ್ ಇಬ್ರು ಮಾತಾಡ್ಕೊಂಡು ಅವ್ರಿಗೂ ಒಂದು ಅವಕಾಶವನ್ನು ಗುರುತಿಸ್ಬೇಕು. ನಮ್ ಕಷ್ಟ ಕಾಲದಲ್ಲಿ ಯಾರು ನಿಂತ್ಕೊಂಡಿರ್ತಾರೆ ಅವ್ರು ನಾವು ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಅವ್ರಿಗೆ ನಾವು ಅಧ್ಯಕ್ಷರಾಗಿ ನಾವು ಮಾಡಿದ್ದೇವೆ. ಇದು ತಲೆಯಲ್ಲಿ ಇರ್ಲಿ, ನಾವಿದನ್ನು ಗಮನಿಸೋದಿಲ್ಲ ಅಂತ ಯಾರೋ ತಿಳ್ಕೊಳಕ್ ಹೋಗ್ಬೇಡಿ. ನಮ್ಗೆ ಪ್ರತಿ ನಾಡಿ ಮಿಡಿತ ಮೂಮೆಂಟು, ಯಾರ ಮೂಮೆಂಟ್ ಏನು, ಯಾರ ರಂಗ ಏನು ಎಲ್ಲ ಕೂಡ ನಮ್ಗೆ ಅರಿವಿದೆ.
ಸೊ ಜಸ್ಟ್ ನಾನು ಹಿತೈಷಿಯಾಗೂ ಹೇಳ್ತಾ ಇದ್ದೀನಿ, ನಾನು ಕೂಡ ಈ ಒಂದು ಫಿಲಂ ಫೀಲ್ಡ್ ಒಬ್ಬ ಎಕ್ಸಿಬಿಟರ್, ನಾನು one of the big exhibitor. ನಾನು ಕೂಡ ಇದನ್ನು ನಾನು ಹೇಳ್ತಾ ಇದ್ದೀನಿ. ಗೌರ್ಮೆಂಟ್ ನೀವು ಏನು ಇವತ್ತು ಕಾರ್ಯಕ್ರಮ, ಪಾಪ ಒಂದು 10 ಜನ ಮಾತ್ರ ನೀವು ಪ್ರಾಮಿನೆಂಟ್ ಅವ್ರು ಕಾಣ್ತಾ ಇದ್ದೀರಿ. ಇದೇನು ಸಿದ್ದರಾಮಯ್ಯವ್ರ ಮನೆ ಪ್ರೋಗ್ರಾಮ್ ಅಲ್ಲ, DK Shivakumar ಮನೆ ಪ್ರೋಗ್ರಾಮ್ ಅಲ್ಲ, ಇಲ್ಲ ಅಂದ್ರೆ ಕಿಶೋರ್ದಲ್ಲ, ಸಾಧು ಕೋಕಿಲ್ ಪ್ರೋಗ್ರಾಮ್ ಅಲ್ಲ, ಇದು ಇಂಡಸ್ಟ್ರಿ ಪ್ರೋಗ್ರಾಮ್. ಇದು ಈ ಇಂಡಸ್ಟ್ರಿ ಪ್ರೋಗ್ರಾಮ್ಗೆ ಆಕ್ಟರ್ಗಳು, ಪ್ರೊಡ್ಯೂಸರು, ಡೈರೆಕ್ಟರ್ಗಳು, ಕಲಾವಿದರು ಬರ್ಲಿಲ್ಲ ಅಂತಂದ್ರೆ ಯಾರು ಬರ್ತಾರೆ? ನಾವು ಬೇಕಾದ್ರೆ ಜನ ಸೇರ್ಸೋದೇನು, it is not a big thing. ಇದು ಎಲ್ಲರಿಗೂ ಈಗ ಶಿವರಾಜ್ ಕುಮಾರ್ ಹೇಳಿದ್ರು, ಇದು ನಮ್ಮನೆ ಹಬ್ಬ ಅಂತ ಹೇಳಿದ್ರು. ಆ ಭಾವನೆ ಪ್ರತಿಯೊಬ್ಬ ಕಲಾವಿದರಿಗೆ, ಪ್ರತಿಯೊಬ್ಬ ಎಕ್ಸಿಬಿಟರ್ಗೆ, ಪ್ರತಿಯೊಬ್ಬ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ, ಆಕ್ಟರ್ಗೆ ಬರಲಿಲ್ಲ ಅಂತಂದ್ರೆ ಏಂತಕ್ಕೆ ಫಿಲಂ ಫೆಸ್ಟಿವಲ್ ಮಾಡಬೇಕು? ಇವತ್ತು ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ಇವತ್ತು ಏನು, ನಿನ್ನೆ ತಾನೇ ನಾನು 2 ರೌಂಡ್ ಮೀಟಿಂಗ್ ಆಯ್ತು ನಿನ್ನೆ ತಾನೇ. ಇಫಾನ ಇಲ್ಲಿ ಮಾಡಬೇಕು, ಇಂಟರ್ನ್ಯಾಷನಲ್ ಫಿಲಂ ಅವಾರ್ಡ್ ಫಂಕ್ಷನ್ ನ ಇಲ್ಲಿ ಮಾಡಬೇಕು ಅಂತೇಳಿ, ಸೌತ್ ಇಂಡಿಯಲ್ಲಿ ಮಾಡಬೇಕು ಅಂತೇಳಿ ದೊಡ್ಡ ಚರ್ಚೆ ನಡೀತಾ ಇದೆ. ಎಂಟೈರ್ ಟೀಮ್ ಬಂದಿತ್ತು ನನ್ನ ಹತ್ರ. ನಾನು ಇನ್ನೊಂದು ರೌಂಡ್ ಮೀಟಿಂಗ್ ಆದ್ಮೇಲೆ ನಮ್ಮ ಚೀಫ್ ಮಿನಿಸ್ಟರ್ಗೆ ಅದ್ರ ಬಗ್ಗೆ ಪ್ರೆಸೆಂಟ್ ಮಾಡ್ತೀನಿ. bengaluru ಲ್ಲಿ ಮಾಡಬೇಕು. ಲಾಸ್ಟ್ ಇಯರ್ ಅಬುಧಾಬಿಲಿ ನಡೆದಿತ್ತು, ಈ ಸತಿ ಎಲ್ಲ ಇಲ್ಲಿ bengaluru ಲ್ಲಿ ಮಾಡಬೇಕು ಅಂತ ಅವರೆಲ್ಲ. ಯಾಕೆಂದ್ರೆ ಇವತ್ತು ನಮ್ಮ kannada ಇಂಡಸ್ಟ್ರಿ, ನೀವೆಲ್ಲ ಕೆಲವು ಕಲಾವಿದರೆಲ್ಲ ಒಳ್ಳೆ ಬಾಂಬೆಕಿನ್ನ ಬಾಲಿವುಡ್ಕಿನ್ನ ಸ್ವಲ್ಪ ದೊಡ್ಡದಾಗೆ ತೆಗೆದುಕೊಂಡು ಹೋಗಿದ್ದೀರಿ. ಇದಕ್ಕೆ ನಿಮ್ದೆಲ್ಲ ಶ್ರಮ ಇದೆ, ಎಲ್ಲ ಕೂಡ ಇದಕ್ಕೆ ನಾವು ಅಭಿನಂದಿಸಬೇಕು. ಇಡೀ Bharat, India, Bollywood, Hollywood both are looking at Karnataka. ಇದು ನಿಮ್ಮೆಲ್ಲರ ಶ್ರಮದಿಂದ, ನಿಮ್ ಕಷ್ಟದಿಂದ. ನಿಮ್ಗೆ ಯಾರು ಫೈನಾನ್ಸ್ ಕೊಡೋದಿಲ್ಲ ಅನ್ನೋದು ಗೊತ್ತಿದೆ ನನಗೆ. ನಿಮ್ ಫೈನಾನ್ಸ್ ಚಕ್ರ ಬಡ್ಡಿ 3%, 36%, ಎಲ್ಲ ಬೇಕಾದಷ್ಟು ಕಷ್ಟ ಇದೆ ಅನ್ನೋದು ಕೂಡ ನನಗೆ ಅರಿವಿದೆ. ಏನ್ ನಿನ್ಗೆ ನಮ್ಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಆದ್ರೂ ಕೂಡ ಗೌರ್ಮೆಂಟ್, ಇದು ನಾವಲ್ಲ, ಗೌರ್ಮೆಂಟ್ ಆಚಾರ ವಿಚಾರನ ಪ್ರಚಾರ ಮಾಡೋದು ಕೂಡ ನಿಮ್ ಧರ್ಮ. ನಿಮ್ಮ ಕಲೆ ಮುಖಾಂತರ, ನಿಮ್ ಸಿನಿಮಾದ ಮುಖಾಂತರ, ನಿಮ್ ಥಿಯೇಟರ್ಗಳ ಮುಖಾಂತರ ಸಮಾಜ. ಈಗ ನಾವು 5 ಗ್ಯಾರಂಟಿ ತಂದೋ, ಏನ್ ತಂದೋ 5 ಗ್ಯಾರಂಟಿ? ಏನ್ ನಮ್ಮನೆ ಊಟಕ್ಕೆ ತಂದ್ವಾ, ಇಲ್ಲ ಒಂದ್ ಪಾರ್ಟಿಯವ್ರಿಗೋಸ್ಕರ ತಂದ್ವಾ? 56,000 ಕೋಟಿ ಕೊಟ್ಟಿದ್ದೀವಿ. 56,000 ಕೋಟಿ ಬಸ್ಸಲ್ಲಿ ಓಡಾಡಕ್ಕಿರ್ಬೋದು, ಕರೆಂಟ್ಗಿರ್ಬೋದು, ಪ್ರತಿಯೊಂದಕ್ಕೂ, ಪ್ರತಿಯೊಂದು ಕುಟುಂಬ ಇದಕ್ಕೆ ಶಕ್ತಿ ಸಿಗ್ಲಿ ಅಂತೇಳಿ. ಯಾವುದೇ ಒಂದ್ ಮನೇಲಿ ಒಂದು ಟಿವಿ ಹಾಕ್ತವ್ರು, ಈಗ ಟಿವಿ ಅವರು ಅಧ್ಯಕ್ಷರು, ಈ ಟಿವಿ ಅವರು ಮುಖ್ಯಸ್ಥರು ಬಂದಿದ್ದಾರೆ, ಒಂದ್ 3-4 ಟಿವಿ ಅವರು ಇಲ್ಲಿ ನೋಡ್ತಾ ಇದ್ದೀನಿ ನಾನು. ಅವ್ರಿಗೂ ಒಂದು ದೊಡ್ಡ ಇಲ್ಲಿ TRPಗೆ ಬಹಳ ನಿಮ್ಮ ಸಿನಿಮಾಗಳು ಬಹಳ ಮುಖ್ಯ, ಕಲೆ ಬಹಳ ಮುಖ್ಯ. ಒಂದ್ ಗಂಟೆಯಲ್ಲಿ ಅಟ್ಲೀಸ್ಟ್ 2 ಗಂಟೆ ಆದ್ರೂ ಕೂಡ ಜನ ಟಿವಿ ಮುಂದೆ ಕೂತಿರ್ತಾರೆ. ನೀವೇನ್ ಪ್ರದರ್ಶನ ಮಾಡ್ತೀರಿ, ನೀವೇನ್ ತಯಾರು ಮಾಡ್ತೀರಿ, ಥಿಯೇಟರ್ ನೋಡಕ್ಕಾಗ್ಲಿಲ್ಲ, ಟಿವಿಲಾರು ನೋಡ್ತಾ ಇದ್ದಾರೆ. ಈಗ ಲಾಸ್ಟ್ 7-8 ಮಂತ್ಸ್ ಇಂದ ಎಲ್ಲಾ ಥಿಯೇಟರ್ಗಳಲ್ಲಿ ಈಗ PVR ಅವರು ಬಾಡಿಗೆನೆ ಕೊಟ್ಟಿಲ್ಲ.
ಬಾಡಿಗೆಗೆ ಲಾಸ್ ಆಗ್ತಾ ಇದೆ, ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ ಅಂತೇಳಿ. ಸೊ ಅದಕ್ಕೆ ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ಒಂದು ದೊಡ್ಡ, ಈಗೇನು 1 ಗಂಟೆ 1.25 ಗಂಟೆಗೆ ಮೈಸೂರಿಗೆ ಹೋಗ್ಬೋದು, ಒಳ್ಳೆ ಜಾಗವನ್ನು ಕೂಡ ಮಾಡಿ ಒಂದೊಳ್ಳೆ ಸಿಟಿ.
ನೋಡಿದ್ರಲ್ಲ, DCM DK Shivakumar ಅವರು ಅಂತಾರಾಷ್ಟ್ರೀಯ ಸಿನಿಮಾ ಉತ್ಸವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ಬರ್ಲಿಲ್ಲ ಅವ್ರಿಗೆಲ್ಲ ನೇರವಾಗಿ ಕ್ಲಾಸ್ ಅನ್ನ ಸಹ ತೆಗೆದುಕೊಂಡ್ರು, ಹಿಗ್ಗಾಮುಗ್ಗವಾಗಿ ಕ್ಲಾಸ್ ತೆಗೆದುಕೊಂಡ್ರು. ಈಗ ಏನು DK Shivakumar ಅವರು ಆಡಿದಂತಹ ಮಾತುಗಳಿಗೆ ಛಲವಾದಿ ನಾರಾಯಣ ಸ್ವಾಮಿ ಸೇರಿದಂತಹ ವಿಪಕ್ಷ ನಾಯಕ ಆರ್ ಅಶೋಕ್ ಸಹ ರಿಯಾಕ್ಟ್ ಮಾಡಿದ್ದಾರೆ. ಯಾರ್ಯಾರು ಏನೇನ್ ಮಾತನಾಡಿದ್ರು ಬನ್ನಿ ನೋಡೋಣ.
ನಮ್ಮ ಜಯನಗರದ ಶಾಸಕರನ್ನ ತಗ್ಗಿ ಬಗ್ಗೆ ಅವರೇನೋ ಒಂದು ಕಾಮೆಂಟ್ ಮಾಡಿದ್ರು, ರಾಜ್ಯ ಸರ್ಕಾರ ಅಭಿವೃದ್ಧಿಯಲ್ಲಿ ವೈಫಲ್ಯ ಅಂತೇಳಿ. ಅದನ್ನೇ ಇಟ್ಕೊಂಡು ತಗ್ಗಿ ಬಗ್ಗೆ ನಡಿಬೇಕು MLAಗಳು ಅಂತ ಹೇಳಿದ್ರು. ಏನ್ DK Shivakumar ಆಶೀರ್ವಾದದಿಂದ ಗೆದ್ದು ಬಂದವ್ರ MLAಗಳು ತಗ್ಗಿ ಬಗ್ಗೆ ನಡೆಯೋಕ್ಕೆ? ಸಂವಿಧಾನದ ದತ್ತವಾದಂಥ ಅಧಿಕಾರದಲ್ಲಿ ನಾವು ಗೆದ್ದು ಬಂದಿರುವಂಥದ್ದು. ಈಗ ಅದನ್ನೇ ಮುಂದುವರಿಸ್ತಾ ಇದ್ದಾರೆ ಆ ಚಾಳಿಯನ್ನ. ಸಿನಿಮಾ ರಂಗದವ್ರಿಗೆ ನೆಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ DK Shivakumar ಅಣ್ಣ. ಫಸ್ಟು ನಿಮ್ಮ ರಾಜಣ್ಣ ಇದಾರಲ್ಲ ಮಂತ್ರಿ, ಅವ್ರಿಗೆ ನೆಟ್ಟು ಬೋಲ್ಟು ಟೈಟ್ ಮಾಡಕ್ಕೆ, ಅವ್ರಿಗೆ ಟೈಟ್ ಮಾಡಕ್ಕೆ ನಿಮ್ಮ ಕೈಲಿ ಆತ ಇಲ್ಲ. ಇನ್ನ ಸುದೀಪ್ಗೆ, KGFನ ಯಶ್ಗೆ, ದರ್ಶನ್ಗೆ, ಅವ್ರಿಗೆಲ್ಲ ಹೆಂಗೆ ನೆಟ್ಟು ಬೋಲ್ಟ್ ಟೈಟ್ ಮಾಡ್ತೀರಾ ನೀವು? ಫಸ್ಟ್ ನಿಮ್ಮ ಪಾರ್ಟಿಯಲ್ಲಿ ನಿಮ್ಮ ವಿರುದ್ಧ ದಂಗೆ ಎದ್ದಿರೋಂಥ ಲೀಡರ್ಗಳನ್ನ ನೀವು ನಟ್ಟು ಬೋಲ್ಟು ಟೈಟ್ ಮಾಡೋಕ್ಕಾಗಲ್ಲ. ಆ ಕೋಪನ್ ತಗೊಂಡೋಗಿ ಈ ದರ್ಶನ್, ಸುದೀಪು, ಯಶು ಈ ಥರ ಸಿನಿಮಾ ನಟರ ಮೇಲೆ ಬಿಡ್ತಾ ಇದ್ದೀರಲ್ಲ, ಇದೆಷ್ಟು ನ್ಯಾಯ? ನೀವು ಇವತ್ತು ಶ್ರೀಮತಿ ತಾರಾ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನಮ್ಮನ್ನು ಯಾರು ಬಂದು ಕರೆದೇ ಇಲ್ಲ ಅಂತೇಳಿ. ಫಸ್ಟ್ ಇವ್ರನ್ನೆಲ್ಲ ಯಾರು ಕರೆದಿದ್ದಾರೆ ಅಂತ ಫಸ್ಟ್ ಹೇಳಿಕೆ ಕೊಡ್ಬೇಕು. ಇವರೆಲ್ಲ ಯಾರು ಕರೆದಿದ್ದಾರೆ, ಹೋಗಿ ಯಾರು ಇನ್ವಿಟೇಷನ್ ಕೊಟ್ಟಿದ್ದಾರೆ. ಈ ಧಮಕಿ ಹಾಕುವಂಥ ಪ್ರವೃತ್ತಿ ಏನಿದೆ ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ. ನೀವು ಬೇಕಾದ್ರೆ ಸಿದ್ದರಾಮಯ್ಯನವ್ರಿಗೆ ಮುಖ್ಯಮಂತ್ರಿ ಪದವಿನ ಒದ್ದು ಕಿತ್ಕೊಂತೀನಿ ಹೇಳಿ, ನಿಮ್ಗೆ ಅಧಿಕಾರ ಇದೆ. ಆದ್ರೆ ಇವ್ರ್ಯಾರು ನಿಮ್ಮ ಗುಲಾಮರಲ್ಲ. ಇವರು ಈ ಸಿನಿಮಾ ಹೀರೋಗಳಿದಾರಲ್ಲ, ಇವ್ರ್ಯಾರು ನಿಮ್ ಗುಲಾಮರಲ್ಲ. ನೀವು ಹೇಳ್ದಾಗೆ ಬರೋಕೆ, ನೀವು ಹೇಳ್ದಾಗ ಹೋಗಕ್ಕೆ ಅವ್ರ್ಯಾರು ನಿಮ್ ಗುಲಾಮರಲ್ಲ. ಮತ್ತೆ ನಿಮ್ಮ ಆಶೀರ್ವಾದದಿಂದ ಅವರ ಸಿನಿಮಾಗಳು ಏನು ಯಶಸ್ಸನ್ನ ಕಂಡಿಲ್ಲ. ಇವ್ರ ಆಶೀರ್ವಾದ ತಗೊಂಡು ಸಿನಿಮಾ ಯಾವ್ದಾನ ಮಾಡಿದ್ರೆ ಸಕ್ಸಸ್ಫುಲ್ ಆದ್ರೆ ನನ್ನ ಆಶೀರ್ವಾದದಿಂದ ಅಂತ ಹೇಳು. ನಿನ್ನ ಆಶೀರ್ವಾದದಿಂದ ಯಾವ ಸಿನಿಮಾನೂ ಸಕ್ಸಸ್ಫುಲ್ ಆಗಿಲ್ಲ. ಮತ್ತೆ ಅವ್ರ ಮೇಲೆ ಯಾಕೆ ಒತ್ತಡ ಹೇಳ್ತೀರಾ? ಇದು ಪ್ರಜಾಪ್ರಭುತ್ವದ ಮೇಲೆ ಮತ್ತು ಸಿನಿಮಾ ರಂಗದ ಮೇಲೆ ಅವ್ರಿಗಿರೋ ಅಂಥ ಭಾವನೆಯನ್ನ ತೋರಿಸ್ತದೆ. ಸಿನಿಮಾ ರಂಗದವ್ರ ಬಗ್ಗೆ ಏನ್ ಭಾವನೆ ಇದೆ ಅನ್ನೋದು ತೋರಿಸ್ತಾ ಇದೆ.
kannada ಕಲಾವಿದರು ಇವತ್ತು ತುಂಬಾ ಸಂಕಷ್ಟದಲ್ಲಿದ್ದಾರೆ. ಯಾರೋ ಹಣವಂತರು ಸಿನಿಮಾ ಹಾಕ್ತಾರೆ, ಸಿನಿಮಾ ದುಡ್ಡು ಹಾಕ್ತಾರೆ, ಯಾರೋ ಮಾಡ್ತಾರೆ. ಬಟ್ ಎಲ್ಲರ ಪರಿಸ್ಥಿತಿ ಸರಿ ಇದೆ ಅಂತ ಹೇಳಲಿಕ್ಕೆ ಬರಲ್ಲ. ಸರ್ಕಾರ ಅವರ ಪರವಾಗಿ ನಿಂತು ಪ್ರೋತ್ಸಾಹ ಕೊಡೋದ್ರ ಬದಲು ನೀವು ಅವ್ರ ನೆಟ್ಟು ಬೋಲ್ಟೇನೆ ತಿರುಗಿಸ್ತೀನಿ ಅಂತ ಮಾತಾಡೋದಾದ್ರೆ ಯಾವ ಕಾಳಜಿ ಇದೆ ಇವರಿಗೆ? ಅಂದ್ರೆ ಅವರನ್ನು ವಿರೋಧಿಸ್ತಾ ಇದ್ದಾರೆ ಅಂತ ಆಯ್ತಲ್ಲ, ಅವರನ್ನು ದಮನ ಮಾಡತಕ್ಕಂಥ ಆ ಕಾರಣದಿಂದ ದಯವಿಟ್ಟು ಇಂಥವುಗಳಿಗೆ ಅವರೆಲ್ಲ ಈ ಸರ್ಕಾರ ಕೈ ಹಾಕಬಾರ್ದು ಅಂತ ನನ್ನ ಮನವಿ.
ಈಗ ಸಾಧು ಕೋಕಿಲ ಅವರು ಇರ್ಬೋದು, ಹುಮ್ಮಸ್ಸು ಇರ್ಬೋದು, ಅವ್ರ ಪಕ್ಷದಲ್ಲಿ ಇರುವಂಥದ್ದು. ಈ ಸಂದರ್ಭದಲ್ಲಿ ಅವ್ರಿಗೆ ಏನು ಹೇಳೋದು ಇಷ್ಟ? ಯಾಕಂದ್ರೆ ಅವ್ರ ಪಕ್ಷ ಸಿನಿಮಾದಲ್ಲಿ
ನೋಡಿ, ಈ ಸರ್ಕಾರದ ವಿಚಾರವನ್ನ ಸೀರಿಯಸ್ ಆಗಿ ತಗೊಳ್ಳೋದು ಬೇಡ. ಕಲಾವಿದರಿಗೆ ಅನ್ಯಾಯ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ. ನಮ್ಮ ಪಕ್ಷ ಯಾವಾಗಲೂ ನಿಮ್ಮ ಪರವಾಗಿರ್ತದೆ. ಅಂದ ತಕ್ಷಣ ನೀವು ನಮ್ಮ ಪಕ್ಷಕ್ಕೆ ಸಪೋರ್ಟ್ ಮಾಡಿ, ಇಲ್ಲಾಂದ್ರೆ ನೆಟ್ಟು ಬೋಲ್ಟು ತಿರುಗಿಸ್ತೀವಿ ಅಂತ ಹೇಳಲ್ಲ ನಾವು. ನೀವು ಮಾಡಿ ಅನ್ನೋದು ಮಾತ್ರ ನಾನು ಅವರಲ್ಲಿ.
ನಾಳೆ ಪ್ರತಿಭಟನೆ. ನಾಳೆ ಪ್ರತಿಭಟನೆ ಇದೆ.
ಕಾಂಗ್ರೆಸ್ಸಿನ ಸಂಸ್ಕೃತಿ ಇದು. ಪಕ್ಷ ಒಂದು ಹೋರಾಟ ಮಾಡಿದಾಗ ಈ ರೀತಿ ಸಿನಿಮಾದವರು, ಬೇರೆ ಬೇರೆ ಸಂಘಟನೆಗಳು ಅವರೆಲ್ಲ ಬರ್ಬೇಕಂತ ಏನಿಲ್ಲ. ಯಾವುದೇ ರಾಜಕೀಯ ಪಕ್ಷ ತನ್ನ ಹೋರಾಟವನ್ನು ಮಾಡ್ತದೆ. ಅದು ಸರ್ಕಾರವಾಗಿ ಮಾಡಿರಲಿಲ್ಲ. ಅದು ಮಾಡಿದ್ದು ಆವತ್ತಿನ ಹೋರಾಟ ಕಾಂಗ್ರೆಸ್ ಪಕ್ಷದ ಹೋರಾಟ. ಸಿನಿಮಾದವ್ರನ್ನ ಕೇಳಿದ್ರೆ ಏನ್ ಹೇಳ್ತಾರೆ ಅವರು? ಆಯ್ತು, ನಾನೊಂದು ಮಾತು ಕೇಳ್ತೇನೆ, ಆವತ್ತು ನಿಮ್ಮ ಹೋರಾಟ ಇದ್ದಿದ್ದೇನು? ಮೇಕೆದಾಟಿಗೆ ಯಾರ ಪರ್ಮಿಷನ್ನು ಬೇಕಾಗಿಲ್ಲ, ಕೇಂದ್ರ ಸರ್ಕಾರದ ಪರ್ಮಿಷನ್ನು ಬೇಕಾಗಿಲ್ಲ. ಈ ಸರ್ಕಾರ, ರಾಜ್ಯ ಸರ್ಕಾರ ತಕ್ಷಣ ಪ್ರಾರಂಭ ಮಾಡಬೇಕು, ಅದು ತಾನೇ ನಿಮ್ಮ ಹೋರಾಟ. ಆದ್ರೆ ಈಗ ನಿಮ್ಮದೇ ಸರ್ಕಾರ ಇದೆ, ನಾವು ತಪ್ಪು ಮಾಡಿದ್ದೀವಿ ಅಂತ ತಿಳ್ಕೊಳ್ಳೋಣ. ಪರ್ಮಿಷನ್ ಬೇಕಿತ್ತು ಅಂತ ನಾವು ಅವತ್ತು ಹೇಳಿದ್ವಿ, ನೀವು ಬೇಕಾಗಿಲ್ಲ ಅಂತ ಹೇಳಿದ್ರಿ. ಈಗ ಹೇಳಿ, ಪರ್ಮಿಷನ್ ಬೇಕಾ ಬೇಡ? ನಾವು ಅವತ್ತು ಹೇಳಿದ್ರೆ ಸುಳ್ಳಾಗ್ತಿತ್ತು. ಈಗ ನೀವು ಸತ್ಯ ಮಾಡಿ ತೋರಿಸಿ. ಪರ್ಮಿಷನ್ ಬೇಡ ಅಂತ ಹೇಳಿದವರು ಇವಾಗ ನೀವು ಅಧಿಕಾರಕ್ಕೆ ಕೊಟ್ಟಿದ್ದಾರೆ ಜನ. ಈಗ ಮಾಡಿ ತೋರಿಸಿ. ಧಮಕಿ ಯಾಕೆ? ಧಮಕಿ ಬೇಕಿಲ್ವಲ್ಲ. ಆದರೆ ಇದು ಕಾಂಗ್ರೆಸ್ ಸಂಸ್ಕೃತಿಯನ್ನ ಎತ್ತಿ ತೋರಿಸಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಅರ್ಥ ಮಾಡ್ಕೊಳ್ಬೇಕು, ಈ ಸಿನಿಮಾ ತಾರೆಯರು ಯಾವ ಪಕ್ಷದ ಗುಲಾಮರಲ್ಲ. ನೀವು ನೆಟ್ಟು ಬೋಲ್ಟು ಟೈಟ್ ಮಾಡೋದು ಅಥವಾ ನೆಟ್ಟು ಬೋಲ್ಟು ನಂಗೆ ಗೊತ್ತಿದೆ ಎಲ್ಲಿ ಏನ್ ಮಾಡ್ಬೇಕು ಅನ್ನೋದಾದ್ರೆ, ಆ ನೆಟ್ಟು ಬೋಲ್ಟ್ ನಿಮ್ಮ ಕಾಂಗ್ರೆಸ್ ಪಕ್ಷದ ಒಳಗಡೆ ನಡೀತಾ ಇರ್ತಕ್ಕಂಥ ಇದೆಲ್ಲ ಸಮಸ್ಯೆಗಳು, ಅಲ್ಲಿ ನೆಟ್ಟು ಬೋಲ್ಟನ್ನ ತಿರುಗಿಸ್ಕೊಳ್ಳಿ, ನೀವು ಯಾವ ಕಡೆ ಬೇಕಾದ್ರೂ ತಿರುಗಿಸ್ಕೊಳ್ಳಿ. ಇದು ಸಂಘಟನೆಗಳನ್ನ, ಸಿನಿಮಾದವರನ್ನ, ಬೇರೆ ಬೇರೆಯವರನ್ನ ಈ ರೀತಿ ನೆಟ್ಟು ಬೋಲ್ಟ್ ತಿರುಗಿಸಕ್ ಹೋದ್ರೆ ನಿಮ್ಮ ನೆಟ್ಟು ಬೋಲ್ಟ್, ನಿಮ್ಮ ಸರ್ಕಾರದ ನೆಟ್ಟು ಬೋಲ್ಟನ್ನು ಬೇರೆಯವರೆಲ್ಲ ಸೇರಿ ತಿರುಗಿಸ್ತಾರೆ ಅನ್ನೋ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಅವರಿಗೆ 138 ಸ್ಥಾನ ಕೊಟ್ಟಿದ್ದಾರೆ. ಯಾರು ಬೆಂಬಲ ಕೊಟ್ಟರೆ ಬಿಟ್ಟಿರೋದು ಪ್ರಶ್ನೆ ಇಲ್ಲ. ರಾಜ್ಯದ ಜನ ಅವರಿಗೆ ಸಹಕಾರ ಕೊಟ್ಟಿದ್ದಾರಲ್ವಾ, ಅಧಿಕಾರ ಅವ್ರ ಕೈನಲ್ಲಿದೆ. ಪಾಪ ಬೀದಿಲಿ ಹೊರದೆಲ್ಲ ನಟ್ಟು ಬೋಲ್ಟ್ ರಿಪೇರಿ ಮಾಡೋಕೆ ಅಧಿಕಾರ ಕೊಟ್ಟವ್ರ. ನಟ್ಟು ಬೋಲ್ಟ್ನ ಏನಾದ್ರೂ ತೊಂದರೆ ಆದರೆ, ಲೂಸ್ ಆದರೆ ಸರಿಪಡಿಸೋದಕ್ಕೆ ಹಲವಾರು ರೀತಿಯ ತಜ್ಞರಿದ್ದಾರೆ, ಮಾಡ್ಕೋತಾರೆ. ಇವ್ರು ಏನು ಕೆಲಸ ಮಾಡಬೇಕು ಮಾಡಲಿ.
ಛಲವಾದಿ ನಾರಾಯಣ ಸ್ವಾಮಿ ಹಾಗೆ ಇನ್ನು ಏನು kumaraswamy ಅವರು, ವಿಪಕ್ಷ ನಾಯಕ ಆರ್ ಅಶೋಕ್, DK Shivakumar ಅವರು ಕೊಟ್ಟಂತಹ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರು ಕೂಡ ಮಾತನಾಡಿದ್ರು. ಇದೆಲ್ಲದರ ಬಳಿಕ DCM DK Shivakumar ಅವರು ಕೊಟ್ಟಂತಹ ಹೇಳಿಕೆ ಏನಿದೆ ಅದನ್ನ ಉಡುಪಿಯಲ್ಲಿ ಕೊಟ್ಟಂತಹ ಹೇಳಿಕೆ ಇವತ್ತು ಸಮರ್ಥನೆಯನ್ನ ಮಾಡ್ಕೊಂಡಿದ್ದಾರೆ. ಏನ್ ಹೇಳಿದ್ರು DCM DK Shivakumar ಅವರ ಆಫ್ಟರ್ ರಿಯಾಕ್ಷನ್ ಹೇಗಿದೆ, ಬನ್ನಿ ನೋಡೋಣ.
ನನಗೇನ್ ಗೊತ್ತಿದೆ ಅದು ಸತ್ಯ ಹೇಳಿದೀನಿ. ಅವರು ಪ್ರತಿಭಟನೆ ಮಾಡ್ಲಿ, ಹೋರಾಟ ಮಾಡ್ಲಿ, ನಮ್ಮ ನೀರು ನಮ್ಮ ಹಕ್ಕು. ಅವರು ಯಾವಾಗಲೂ ಕೂಡ ನೆಲ ಜಲ ಎಲ್ಲದಕ್ಕೂ ಕೂಡ ನಾವು ಪಕ್ಷಾತೀತವಾಗಿ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳ್ತಿದ್ದವರು. ಆಗ ಯಾರು ಬರ್ಲಿಲ್ಲ. ಮೇಕೆದಾಟು ಯಾತ್ರೆಗೆ ಬಂದಾಗ ಪಾಪ ಪ್ರೇಮು ಕೇಸ್ ಹಾಕ್ಸ್ಕೊಂಡ ಬಂದು, ಇದೇ ಬಿಜೆಪಿ ಅವರ ಮೇಲೆ ಕೇಸ್ ಹಾಕಿದ್ರು, ದುನಿಯಾ ವಿಜಯ್ ಮೇಲೆ ಕೇಸ್ ಹಾಕಿದ್ರು, ಇದು ಸಾಧು ನಮ್ಮ ಮೇಲೆ ಕೇಸ್ ಹಾಕೊಳ್ಳಿ, ಸಾಧು ಕೋಕಿಲ್ ಮೇಲೆ ಕೇಸ್ ಹಾಕಿದ್ರು.
ಅದು ಅದು
ಅರ್ಥ ಆಯ್ತಾ? ಅವ್ರು ಯಾವ್ದಕ್ಕೂ ಈಗ ನಿನ್ನೆ ಫಂಕ್ಷನ್, ಯಾವ್ದು ಫಂಕ್ಷನ್ ಅದು? ನಂದ ಫಂಕ್ಷನ್, ಸಿದ್ದರಾಮಯ್ಯ ಇಂಡಸ್ಟ್ರಿ ಅವರು ಅದಕ್ಕೆ ಕೋಆಪರೇಷನ್.
ಇಂಡಸ್ಟ್ರಿ ಇದೆ.
ನಮ್ಮ ಫಿಲಂ ಇಂಡಸ್ಟ್ರಿ ಸತ್ತೋಯ್ತು, ಥಿಯೇಟರ್ಗಳೆಲ್ಲ ಮುಚ್ಚೋದು ಅಂತ ಎಲ್ಲ ಮಾತಾಡ್ತಾರೆ, ನಮ್ಗೆ ಊಟ ಇಲ್ಲ ಅಂತ ಮಾತಾಡ್ತಾರೆ. ಅವ್ರ ಪ್ರೋತ್ಸಾಹ ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ಯಾರಿಗೋಸ್ಕರ ಮಾಡ್ತಾ ಇದೆ ಸರ್ಕಾರ?
ಎಷ್ಟು ಜನ ಇದ್ರು ಸರ್? ಒಂದು 30-40 ಜನ ಬಂದಿದ್ರು ಅಷ್ಟೇ.
ಎಷ್ಟು ಜನ ಬಂದಿರೋ that is a different question. Industry ಅಂತಂದ್ರೆ ಕ್ಯಾಮ್ರಾಮನ್ ಇಂದ ಹಿಡಿದು, ಸ್ಕ್ರಿಪ್ಟ್ ರೈಟರ್ ಇಂದ ಹಿಡಿದು, ಆಕ್ಟರ್ ಇಂದ ಹಿಡಿದು, ಡೈರೆಕ್ಟರ್ ಇಂದ ಹಿಡಿದು, ಪ್ರೊಡ್ಯೂಸರ್ ಇಂದ ಹಿಡಿದು ಸುಮಾರು ಜನ ಎಲ್ಲ ಇದ್ದಾರೆ. ಅವರು ಇಂಥ ಸಂಭ್ರಮದಲ್ಲಿ ಅವ್ರ ಹಬ್ಬದಲ್ಲಿ ಅವ್ರ ಆಚರಣೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನನ್ಗೆ ಅಶೋಕ್ ಬೇಕಾದ್ರೆ ಇನ್ನ ತಲೆ ಕೆಳಗಡೆ ಹಾಕೋಣ.
ಆದರೆ ಕಾಂಗ್ರೆಸ್ ಕಾರ್ಯಕರ್ತರಲ್ಲ ಅಂತಾರೆ ಅಶೋಕ್ ಅವರು.
ಯಾರು?
ಅಶೋಕ್ ಹೇಳುದು ಕಾಂಗ್ರೆಸ್,
ನಾನ್ ಕಾರ್ಯಕರ್ತರಿಗೆ ಯಾರು ಕರೀತಾ ಇಲ್ಲ, ಕಾರ್ಯಕರ್ತರು ನಂಗೇನು ಅವಶ್ಯಕತೆ ಇಲ್ಲ.
ಹೌದು, ಸಿನಿಮಾದವರೇನು ಕಾಂಗ್ರೆಸ್ ಕಾರ್ಯಕರ್ತರ ಅಂತ ಕೇಳುದು ಅವರು. ಸಿನಿಮಾದವರು ಕಾಂಗ್ರೆಸ್ ಕಾರ್ಯಕರ್ತರ ಕರೆದಾಗ ಬರ್ಲಿಕ್ಕೆ.
ಕಾಂಗ್ರೆಸ್ ಕಾರ್ಯಕರ್ತರು ಅಂತಲ್ಲ, it is a profession.
ಈಗ IT BT ಮಾಡ್ತೀವಪ್ಪ. ಮೊನ್ನೆ ನಾವು ಕಾನ್ಫರೆನ್ಸ್ ಮಾಡ IT BT investors meet, ಅವ್ರೇನ್ ಕಾಂಗ್ರೆಸ್ ಪಾರ್ಟಿಯವ್ರು ಮಾಡಿದೀವಾ? ಈಗ ನಾವು ಇದನ್ನ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಎಲ್ಲ ಕೊಡ್ತಾ ಇದೀವಿ. ಬರೀ ಕಾಂಗ್ರೆಸ್ ಅವ್ರು ಕೊಡ್ತಾ ಇದ್ದೀರಾ? ಅವ್ರ ಪಾರ್ಟಿಯವ್ರಿಗೆ ಕಾಲ್ ಕೊಟ್ಬಿಡ್ಲಿ, ಏಯ್ ಕಾಂಗ್ರೆಸ್ ಅವ್ರು ಕೊಟ್ಟಿರೋ ಕಾರ್ಯಕ್ರಮ ನೀವ್ಯಾರು ತಗೋಬೇಡಿ ಅಂತ. ಈಗ ಭೂಮಿ ಕಾರ್ಯಕ್ರಮ, ಇದು ಭೂಮಿ ಕೊಟ್ಟ ಫ್ರೀಯಾಗಿ ಎಲ್ಲರಿಗೂ, ಉಳುನ್ಗೆ ಭೂಮಿ ಅಂತ ಯಾಕೆ ತಗೊಂಡ್ರು ಇವರೆಲ್ಲ? ಎಲ್ಲ ಎಂಜಾಯ್ ಮಾಡ್ತಾವ್ರೆ, ಬೇರೆ ಪಾರ್ಟಿಯವರೇ ಎಂಜಾಯ್ ಮಾಡ್ತಿರೋದು. ಈಗ ಬಸ್ಗೆ ಹೋಗೋದು ಬೇಡ, ಅವ್ರು ಯಾರು ಕಾಸು ಕೊಟ್ಬಿಟ್ಟು ಹೋಗ್ಲಿ ಬಸ್ಗೆ. ನನಗೇನ್.
ಸೊ bengaluru ಇನಲ್ಲಿ ನಡೀತಾ ಇರುವಂತಹ ಅಂತಾರಾಷ್ಟ್ರೀಯ ಸಿನಿಮಾ ಉತ್ಸವಕ್ಕೆ ಬಾರದೇ ಇರುವಂತಹ kannada ಚಿತ್ರರಂಗದ ಕಲಾವಿದರಿಗೆ ನಿನ್ನೆ ವೇದಿಕೆಯಲ್ಲೇ DCM DK Shivakumar ಅವರು ಹಿಗ್ಗಾಮುಗ್ಗಾ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ರು. ಇದೀಗ ಮತ್ತೆ DK Shivakumar ಅವರು ತಮ್ಮ ಮಾತುಗಳನ್ನ ಸಮರ್ಥನೆಯನ್ನ ಸಹ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಸಿನಿಮಾ ರಂಗದ ಕಲಾವಿದರಿಗೆ ಮತ್ತೊಮ್ಮೆ ಎಚ್ಚರಿಕೆಯನ್ನ ಸಹ ನೀಡಿದ್ದಾರೆ. ಇವತ್ತು ಉಡುಪಿಯಲ್ಲಿ ಅವರು ಮಾತಾಡುವಂತಹ ಸಂದರ್ಭದಲ್ಲಿ ಕೂಡ ಹೇಳ್ತಾ ಇದ್ರು, ಸಿನಿಮಾ ರಂಗದವರು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ನನಗೆ ಗೊತ್ತಿರುವಂತಹ ಸತ್ಯ ಏನಿದೆ ಅದನ್ನ ನಾನು ಹೇಳಿದ್ದೀನಿ ಅನ್ನುವಂಥದ್ರ ಬಗ್ಗೆ ಹೇಳಿದ್ರು. ಬೇಕಾಗಿದ್ರೆ ಪ್ರತಿಭಟನೆ ಮಾಡ್ಕೊಡ್ಲಿ ಅಥವಾ ಹೋರಾಟವನ್ನ ಮಾಡ್ಲಿ ಅನ್ನುವಂಥದ್ರ ಮೂಲಕ ತಮ್ಮ ಮಾತುಗಳನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ DCM DK Shivakumar ಅವರು. ನಮ್ಮ ನೀರು ನಮ್ಮ ಹಕ್ಕಿನ ಹೋರಾಟಕ್ಕೆ ಅವರು ಬಂದಿಲ್ಲ, ನೆಲ ಜಲದ ವಿಚಾರದಲ್ಲಿ ಪಕ್ಷಾತೀತವಾಗಿ ನಾವು ಹೋರಾಟವನ್ನ ಮಾಡಿದೀವಿ ಅಂತ ಹೇಳಿದ್ರು DK Shivakumar ಅವರು. ಮೇಕೆದಾಟು ಯಾತ್ರೆ ಮಾಡುವಾಗ ಯಾರು ಸಹ ಬರ್ಲಿಲ್ಲ, ನೆಲ ಜಲದ ವಿಚಾರದಲ್ಲಿ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿದಾಗ ಸಾಕಷ್ಟು ಅವರು ಸಮರ್ಥನೆಯನ್ನ ಅದಕ್ಕೆ ಸಪೋರ್ಟ್ ಅನ್ನ ಮಾಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದರಲ್ಲೂ ಮುಖ್ಯಮಂತ್ರಿ DCM DK Shivakumar ಅವರು ಸಿನಿಮಾದವರ ಬಣ್ಣ ಹಾಕಿ ನಟಿಸ್ತಾರೆ ಸಿನಿಮಾದವರು, ಆದ್ರೆ ನಾವು ಬಣ್ಣ ಹಾಕದೇವೆ ನಟಿಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇವತ್ತು ನಡೀತಾ ಇರುವಂತಹ ಈಗಾಗಲೇ ಏನು 3 ದಿನಗಳ ಕಾಲ ಈ ಫೆಸ್ಟ್ ನಡೆಯುತ್ತೆ, ಫಿಲ್ಮ್ ಫೆಸ್ಟ್ ನಡೆಯುತ್ತೆ, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ. ಅದರಲ್ಲಿ ಭಾಗವಹಿಸಿ ಮಾತಾಡಿದಂತಹ ಆ ಹೇಳಿಕೆ ಈಗ ಸಾಕಷ್ಟು ವಿವಾದಗಳಿಗೆ ಕಾರಣ ಆಗಿದೆ. ತಾವು ವಿರೋಧ ಪಕ್ಷದ ಸ್ಥಾನದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಮೇಕೆದಾಟು ಕುಡಿಯುವ ನೀರು ಯೋಜನೆಗಾಗಿ ಕಾಂಗ್ರೆಸ್ನ ನೂರಾರು ಕಾರ್ಯಕರ್ತರು, ನಾಯಕರು ಪಾದಯಾತ್ರೆಯನ್ನ ನಾವು ಕೈಗೊಂಡಿದ್ವಿ. ನಮ್ಗೆಲ್ಲ ತಿಳಿದಿರುವಂತಹ, ಎಲ್ರಿಗೂ ಅದು ತಿಳಿದಿರುವಂತಹ ವಿಚಾರ, ಅದು ಕೊರೋನಾ ಸಂದರ್ಭದಲ್ಲಿ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರ ಜೊತೆಗೆ ಮತ್ತೆ ಪಕ್ಷದಲ್ಲಿ ಗುರುತಿಸ್ಕೊಂಡಿರುವಂತಹ ಅವರು ಯಾರೆಲ್ಲ ಸಾಕಷ್ಟು ಜನ ಇದ್ರು, ಸಂಗೀತ ನಿರ್ದೇಶಕರು, ನಟರಾದಂತಹ ಸಾಧು ಕೋಕಿಲ ಅವರು ಅದರಲ್ಲಿ ಭಾಗವಹಿಸಿದ್ರು. ಈಗ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಸಾಧು ಕೋಕಿಲ ಅವರಿಗೆ ಚಲನಚಿತ್ರ ಪರಿಷತ್ಗೆ ಅಧ್ಯಕ್ಷರನ್ನಾಗಿ ನಾವು ನೇಮಕ ಮಾಡಿದ್ವಿ, ನಮ್ಗೆಲ್ಲ ತಿಳಿದಿರುವಂತಹ ವಿಚಾರ. ಆದ್ರೆ DK Shivakumar ಅವರು ಚಿತ್ರರಂಗದ ಮೇಲೆ ಕೋಪ ಬಂದಿದೆ ಅಂತ ಕೂಡ ಹೇಳಿದ್ರು. ನಟರು ಹಾಗೆ ಚಲನಚಿತ್ರ ಮಂಡಳಿಯ ಮೇಲೆ ಕೋಪ ಬಂದಿದೆ ಅನ್ನುವಂಥದ್ದನ್ನ ಹೇಳಿದ್ರು. ನಾವು ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ಪಾದಯಾತ್ರೆ ಮಾಡಿದ್ವಿ, bengaluru ಇನ ಜನತೆಗೋಸ್ಕರ ಅಂತ ಹೇಳಿ ಮಾಡಿದಂತಹ ಕುಡಿಯುವ ನೀರಿಗೋಸ್ಕರ ಅಂತ ಹೇಳಿ ಅದು ಕಷ್ಟ ಕಾಲದಲ್ಲಿ ನಾವು ನಮ್ಮ ಸ್ವಂತಕ್ಕೇನು ಮಾಡಿಲ್ಲ, ಆದ್ರೆ ನಾವು ನಡೆದಿದ್ದು ಪಾದಯಾತ್ರೆ ಮಾಡಿದ್ದು ರಾಜ್ಯದ ಹಿತಕ್ಕಾಗಿ ಅಂತ ಕೂಡ ತಿಳಿಸಿದ್ರು. ಇನ್ನು ಸಾಧು ಕೋಕಿಲ, ದುನಿಯಾ ವಿಜಯ್ ಅವರನ್ನ ಬಿಟ್ರೆ ಮತ್ತೆ ಯಾರು ಸಹ ಇದರಲ್ಲಿ ಭಾಗವಹಿಸಿರ್ಲಿಲ್ಲ.
ನಾನು ಹಂಚಿಕೆದಾರರು ಹಾಗೆ ವಿತರಕರಾಗಿ ಕೂಡ ನಾನು ಏನು ಡಿ.ಕೆ. ಶಿವಕುಮಾರ್ ಅವರು ಕೇವಲ ರಾಜಕೀಯ ಅಷ್ಟೇ ಅಲ್ಲ, ರಾಜಕೀಯಕ್ಕೂ ಮುಂಚಿತವಾಗಿ ಅವರು ಹಂಚಿಕೆದಾರರಾಗಿ ಕರ್ತವ್ಯವನ್ನ ನಿರ್ವಹಿಸಿದ್ರು. ಅದರ ಜೊತೆಗೆ ವಿತರಕರಾಗಿ ಕೆಲಸವನ್ನ ಮಾಡಿದ್ರು ಡಿ.ಕೆ. ಶಿವಕುಮಾರ್ ಅವರು. ಹಾಗಾಗಿ ಡಿ.ಕೆ. ಶಿವಕುಮಾರ್ ಅವರು ಅಂದು ವಿರೋಧ ಪಕ್ಷದಲ್ಲಿದ್ದಾಗ ಮಾಡಿದಂತಹ ಪಾದಯಾತ್ರೆ ಅದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮವಾಗಿದ್ದಷ್ಟೇ ಕಲಾವಿದರು, ತಂತ್ರಜ್ಞರವರು ಭಾಗವಹಿಸೋದು ಅವರ ವೈಯಕ್ತಿಕವಾದಂತಹ ವಿಚಾರ ಹೊರತು ಬೇರೆ ಏನಲ್ಲ ಅಂತ ಹೇಳಿ ಕೆಲವೊಂದಿಷ್ಟು ಜನ ಅದಕ್ಕೆ ಸಮರ್ಥನೆ ಮಾಡ್ಕೊಂಡ್ರೆ, ವಿಪಕ್ಷದ ನಾಯಕರು ಇದಕ್ಕೆ ಕಿಡಿಯನ್ನು ಸಹ ಕಾರಿದ್ದಾರೆ. ನಾಡು ನುಡಿ ನೆಲ ಜಲ ಅಂತ ಹೇಳಿ ವಿಷಯ ಬಂದಾಗ ಸ್ವಯಂ ಪ್ರೇರಿತವಾಗಿ ಇದನ್ನ ಉಳಿಸ್ಕೊಳ್ಳುವಂತಹ ಹೋರಾಟ ನಮ್ಮ ಕಲಾವಿದರಲ್ಲಿ, ಚಿತ್ರರಂಗದವರ ಎಲ್ಲರ ಜವಾಬ್ದಾರಿ ಕೂಡ ಇದಾಗಿರುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಸಮರ್ಥನೆಯನ್ನ ಸಹ ಮಾಡ್ಕೊಂಡಿದ್ದಾರೆ. ರವಿಗಣಿಗ ಆಗಿರ್ಬೋದು ಅಥವಾ ಉಮಾಪತಿ ಆಗಿರ್ಬೋದು, ನಟಿ ರಮ್ಯಾ ಆಗಿರ್ಬೋದು. ಹೀಗೆ ನಟಿ ರಮ್ಯಾ ಅವರು ಚಿತ್ರರಂಗದ DCM DK Shivakumar ಅವರು ಕೊಟ್ಟಂತಹ ಹೇಳಿಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು. ಹಾಗೆ ಇನ್ನು ರವಿಗಣಿಗ ಅವರು ಕೆಲವೊಂದಿಷ್ಟು ಹೆಸರುಗಳನ್ನ ಹೇಳೋದ್ರ ಮೂಲಕ ಅವರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ಉಮಾಪತಿಯು ಕೂಡ ಓರ್ವ ನಿರ್ಮಾಪಕ ನಿರ್ದೇಶಕ ಆಗಿರೋದ್ರಿಂದ DCM ಅವರು ಕಾಂಗ್ರೆಸ್ನಲ್ಲೇ ಇದ್ದಾರೆ. ಬಟ್ ಅದನ್ನು ಹೊರತುಪಡಿಸಿ ಕೂಡ ಉಮಾಪತಿ ಅವರು ಹೇಳಿದೊಂದೇ ಮಾತು, ನಾವೆಲ್ಲರೂ ಕೂಡ ಏನು ಚಿತ್ರರಂಗದಲ್ಲಿದ್ದೀವಿ, ಚಿತ್ರರಂಗದಿಂದ ನಾವು ಸಾಕಷ್ಟು ಮಣ್ಣು ಹೊತ್ತಿದ್ದೀವಿ, ಅದರಿಂದ ಕಲ್ತಿದ್ದೀವಿ, ಅದರಿಂದ ಬೆಳೆದಿದ್ದೀವಿ, ಅದೆಲ್ಲವೂ ಕೂಡ ಒಂದು ಭಾಗ ಆಗುತ್ತೆ. ಇಲ್ಲಿ ನಮ್ಮ ನೀರು ನಮ್ಮ ಹಕ್ಕು ಅನ್ನುವಂಥ ವಿಚಾರಕ್ಕೆ ಅದನ್ನ ಹೊರತುಪಡಿಸಿಯೂ ಕೂಡ ರಾಜಕೀಯವಾಗಿ ರಾಜಕೀಯ ಹೇತರವಾಗಿ ಮಾಡುವಂತಹ ಕಾರ್ಯಕ್ರಮಗಳು ಅವೆಲ್ಲವೂ ಕೂಡ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಆದ್ರೆ ಇಲ್ಲಿ ಆಯೋಜಕರು ಏನಿದಾರಲ್ವಾ, ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟ್ ಏನ್ ನಡೀತಾ ಇದಲ್ವಾ, ಇದರಲ್ಲಿ ಆಯೋಜಕರ ವೈಫಲ್ಯವೇ ಪ್ರಮುಖವಾದಂತಹ ಕಾರಣ ಇದು ಇಷ್ಟ್ರ ಮಟ್ಟಿಗೆ ತೋಪ ಹಾಕೋದಕ್ಕೆ ಅನ್ನುವಂಥದ್ರ ಬಗ್ಗೆ ಕೂಡ ಒಂದ್ ಕಡೆ ಬೇಸರವನ್ನು ಸಹ ಸಾಕಷ್ಟು ಜನ ನಿರ್ಮಾಪಕರು, ನಿರ್ದೇಶಕರು, ನಟ ನಟಿಯರು ಸಹ ಇದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಅವರವರ ವೈಯಕ್ತಿಕ ವಿಷಯ ಅದಾಗಿರುತ್ತೆ, ಭಾಗವಹಿಸೋದು ಅಥವಾ ಭಾಗವಹಿಸದೇ ಇರುವಂತಹದ್ದು. ಆದ್ರೆ ಡಿ.ಕೆ. ಶಿವಕುಮಾರ್ ಅವರು ಕೊಟ್ಟಂತಹ ಹೇಳಿಕೆ ಏನಿತ್ತು, ಕೆಟ್ಟ ಕೋಪ ಚಿತ್ರರಂಗದವರ ಮೇಲೆ ಇದೆ ಅಂತ ಹೇಳೋದು, ಹಾಗೆ ಗವರ್ನಮೆಂಟ್ ನ ಆಚಾರ ವಿಚಾರ ಪ್ರಚಾರ ಮಾಡೋದು, ನಿಮ್ಮ ಧರ್ಮ ನಿಮ್ಮ ಕಲೆ ಮುಖಾಂತರ, ನಿಮ್ಮ ಸಿನಿಮಾದ ಮುಖಾಂತರ, ನಿಮ್ಮ ಥಿಯೇಟರ್ಗಳ ಮುಖಾಂತರ ಪ್ರಚಾರವನ್ನ ಮಾಡುವಂತಹದ್ದು ನಿಮ್ಮ ನಿಮ್ಮ ಧರ್ಮ ಅಂತ ಹೇಳಿದ್ರು. ಇದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ಒಂದ್ ಕಡೆ. ಸಿನಿಮಾ ನಟ ನಟಿಯರು ಅವ್ರಿಗೇನಿದೆ ನಟ್ಟು ಬೋಲ್ಟ್ ಅನ್ನ ಟೈಟ್ ಮಾಡೋದು ನನಗೆ ಗೊತ್ತಿದೆ ಅಂತ ಹೇಳೋದ್ರ ಮೂಲಕ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ ಈ ಹೇಳಿಕೆ. bengaluru ಇನ ಚಲನಚಿತ್ರೋತ್ಸವ ಉದ್ಘಾಟನೆಯಲ್ಲಿ DCM DK Shivakumar ಅವರು, ಕರ್ನಾಟಕದ ಉಪಮುಖ್ಯಮಂತ್ರಿ ಅಂತ ಅನ್ನಿಸ್ಕೊಂಡಂತವರು, ಕನ್ನಡದ ನಟ ನಟಿಯರಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. bengaluru ಇನಲ್ಲಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಉದ್ಘಾಟನಾ ಸಮಾರಂಭಕ್ಕೆ ಚಿತ್ರರಂಗದಿಂದ ಕಡಿಮೆ ಜನ ಬಂದಿದ್ದಕ್ಕಾಗಿ ಬೇಸರವನ್ನು ಸಹ ವ್ಯಕ್ತಪಡಿಸಿದ್ರು. ಕೆಲಸ ಮಾಡಿಸ್ಕೊಳ್ಳುವಾಗ ಮಾತ್ರ ನನ್ನ ಬಳಿ ಬರ್ತೀರಾ, ಇಂತಹ ಕಾರ್ಯಕ್ರಮಗಳಿಗೆ ನೀವ್ ಯಾಕೆ ಬರೋದಿಲ್ಲ, ಈ ಕಾರ್ಯಕ್ರಮ ಏನಿದೆ ಜನರಿಗೆ ತಲುಪಿಸುವಂತಹ ಜವಾಬ್ದಾರಿ ನಿಮ್ಗಿಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ಸಹ ಮಾಡಿದ್ರು. ಎಲ್ಲರ ಚಲನವಲನ ನಾನು ಗಮನಿಸ್ತಾ ಇದ್ದೀನಿ, ಯಾರಿಗೆ ಸರಿಯಾಗಿ ಎಲ್ಲಿ ನೆಟ್ಟು-ಬೋಲ್ಟ್ ಟೈಟ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ನನಗೆ ಗೊತ್ತಿದೆ ಅಂತ ಹೇಳಿ ಗುಡುಗಿದ್ರು. ಯಾವ ನಟನಿಗೆ ಯಾವ ನಟಿಗೆ ಎಲ್ಲೆಲ್ಲಿ ನೆಟ್ಟು-ಬೋಲ್ಟ್ ಟೈಟ್ ಮಾಡಬೇಕು ಅಂತ ನನಗೆ ಗೊತ್ತಿದೆ, ಇನ್ ಮುಂದೆ ಆದ್ರೂ ನಿಮ್ಮಿಂದ ಉತ್ತಮ ಸ್ಪಂದನೆ ನೀಡುವಂತಾಗ್ಲಿ ಅಂತ ಹೇಳಿ DCM DK Shivakumar ಅವರು ಸಹ ಹೇಳಿದ್ರು. ಯಾಕೆಂತಂದ್ರೆ ಅದ್ಧೂರಿಯಾಗಿ ಚಲನಚಿತ್ರೋತ್ಸವಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಆದ್ರೆ ಈ ಸಮಾರಂಭಕ್ಕೆ ಸಿನಿಮಾ ರಂಗದ ಅನೇಕ ಜನರು ಗೈರಾಗಿದ್ದಾರೆ. ಇಡೀ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿದ್ದಂಥವ್ರು ಅಥವಾ ವೇದಿಕೆ ಮುಂದೆ ಆಸನದಲ್ಲಿ ಕುಳಿತಂಥವ್ರು ಕೇವಲ 20 ಮಂದಿ ಮಾತ್ರ ಚಿತ್ರರಂಗದವರು ಇದ್ರು. ಇದನ್ನ ನೋಡಿ DK Shivakumar ಅವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿ ಸಮರ್ಥನೆಯನ್ನ ಸಹ ಮಾಡ್ಕೊಂಡಿದೆ. ಸಾಥನ್ನ ಕೊಟ್ಟಂತಹವರು ಇದ್ದಾರೆ. ಚಲನಚಿತ್ರದ ಮೇಲೆ, ಫಿಲ್ಮ್ ಚೇಂಬರ್ ಮೇಲೆ, ನಟ ನಟಿಯರ ಮೇಲೆ ಕೋಪ ಬರುವಂತಹದ್ದು ಇಂತಹ ಕಾರ್ಯಕ್ರಮಗಳನ್ನ ಅದ್ಧೂರಿಯಾಗಿ ಕೋಟಿ ಕೋಟಿ ಖರ್ಚನ್ನ ಮಾಡಿ ಮಾಡೋದಂತಹ ಸಂದರ್ಭದಲ್ಲಿ ಅನ್ನುವಂಥದ್ದು ಆ ಕ್ಲಾಸನ್ನ ತೆಗೆದುಕೊಳ್ಳೋದ್ರ ಮೂಲಕವೇ ಅವರು ಆರಂಭ ಮಾಡಿದ್ರು. ಈ ಹಬ್ಬಕ್ಕೆ ಮನೆಯವರೇ ಬಂದಿಲ್ಲ ಅಂತಂದ್ರೆ, kannada ಚಿತ್ರರಂಗದ ಮನೆಯ ಹಬ್ಬ ಇದು, ಈ ಮನೆ ಹಬ್ಬಕ್ಕೆ ಅವರೇ ಬಂದಿಲ್ಲ ಅಂತಂದ್ರೆ ಹುಡುಕಿ ನೋಡಿದ್ರು ಕೂಡ ಇಲ್ಲಿ ಜನ ಕಾಣಿಸ್ತಾ ಇಲ್ಲ ಅನ್ನುವಂಥದ್ದು ಸಹಜವಾಗಿ ಅವರಿಗೆ ಬೇಜಾರಾಗಿತ್ತು. ಹಾಗಾಗಿ ಈ ರೀತಿ ಮಾತನಾಡಿದ್ರು. ಫಿಲ್ಮ್ ಚೇಂಬರ್ ಮೇಲೆ, ನಟ ನಟಿಯರ ಮೇಲೆ ಕೋಪ ಬಂದ್ಬಿಟ್ಟಿದೆ ಅನ್ನುವಂತಹ ಮಾತುಗಳನ್ನ ಕೂಡ ಹೇಳಿದ್ರು. ಒಟ್ಟಿನಲ್ಲಿ ಇಲ್ಲಿ ಆಯೋಜಕರು ಸರಿಯಾಗಿ ಆಯೋಜನೆ ಮಾಡ್ದಲೇ ಇರುವಂತಹದ್ದು ಅಥವಾ ಅಲ್ಲಿ ಬೇಕಾಗಿರುವಂತಹ ವ್ಯವಸ್ಥೆಯನ್ನ ಮಾಡ್ದಲೇ ಇರುವಂತಹದ್ದು ಕಾರಣ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದ್ರೆ ಇಲ್ಲಿ DCM DK Shivakumar ಅವರು ಕೊಟ್ಟಂತಹ ಹೇಳಿಕೆಯೇ ವಿವಾದಕ್ಕೆ ಕಾರಣ ಆಗಿದೆ. ಇದಾಗಿತ್ತು ಇವತ್ತಿನ Power Politics. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.